ಅಧ್ಯಕ್ಷರು ಶ್ರೀಯುತ ಸತೀಶ್ ಕುಂಪಲ್ ಅವರು, ಅಧ್ಯಕ್ಷರು, ಬ್ರಹ್ಮಕಲಶೋತ್ಸವ ಸಮಿತಿ, ಶ್ರೀ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ವರ್ಕಾಡಿ, ನಮ್ಮನ್ನು ಉದ್ದೇಶಿಸಿ ಮಾತುಗಳನ್ನಾಡಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ಸುಬ್ರಹ್ಮಣ್ಯ ದೇವರನ್ನ, ಶ್ರೀಕೃಷ್ಣ ಪರಮಾತ್ಮನನ್ನ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಧ್ವಜ ಪ್ರತಿಷ್ಠೆ ಮತ್ತು ದೃಢ ಸಂಕಲ್ಪದ ಮತ್ತು ಮೇಲ್ಛಾವಣಿ ಸಮರ್ಪಣೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಈಗಾಗಲೇ ನಮಗೆಲ್ರಿಗೂ ಆಶೀರ್ವಾದ ಮಾಡಿ ನಿರ್ಗಮಿಸಿರುವ ಪೂಜ್ಯ ಹರಿನಾರಾಯಣ ಅಸ್ರಣ್ಣರು ಕಟೀಲು ದೇವಸ್ಥಾನ, ಅದೇ ರೀತಿ ಪಂಜ ಭಾಸ್ಕರ ಭಟ್ರು, ರಂಗ ಐತಾಳರು, ವೇದಿಕೆಯಲ್ಲಿರುವ ಎಲ್ಲ ಆತ್ಮೀಯರೇ, ನಿಜವಾಗಿ ಒಂದು ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಆದ ನಂತರ ಮತ್ತೆ ಉಳಿಯುವಂಥದ್ದು ದೃಢ ಕಲಶ ಮಾತ್ರ. ಆದರೆ ಅಭಿವೃದ್ಧಿ ಕೆಲಸ ಕೂಡ ನಡೆಯುವಂಥ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಇದು ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಈಗಾಗಲೇ ಈ ರೀತಿಯ ಮೇಲ್ಛಾವಣಿ ಕೆಲಸವನ್ನು ನಮ್ಮ ಪ್ರಭಾಕರನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಮತ್ತು ಕಿಶೋರನ್ನ ಕೂಡ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡಿರೋರು. ಅವರು ಇಲ್ಲಿಂದ ಬಿಡಲಿಲ್ಲ, ಇನ್ನೂ ಸಹ ಅಭಿವೃದ್ಧಿ ಕೆಲಸವನ್ನು ಮಾಡುವ ಬಗ್ಗೆ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಿರಂತರವಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಟ್ಟು ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ದಿನಗಳಲ್ಲಿ ಧಾರ್ಮಿಕವಾಗಿ ವಿಶೇಷವಾಗಿ ಈ ರೀತಿಯ ಒಂದು ದೇವಸ್ಥಾನ ಕೆಲಸ ಕಾರ್ಯ ಆಗುವುದಂದರೆ ಎಲ್ರಿಗೂ ಅತ್ಯಂತ ಸಂತೋಷ ತರುವಂಥ ಸಂಗತಿ. ಒಟ್ಟು ಅತ್ಯಂತ ವೈಭವಪೂರಿತವಾಗಿ ಈ ಒಂದು ಬ್ರಹ್ಮಕಲಶೋತ್ಸವ ಮತ್ತು ಈ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈಗಲೂ ಬೇರೆ ಬೇರೆ ರೀತಿಯ ಮುಂದಾಲೋಚನೆಯನ್ನು ಇಟ್ಟುಕೊಂಡು ಇವತ್ತು ಅತ್ಯಂತ ಸುಂದರವಾದ ಧ್ವಜಸ್ತಂಭ ಕೂಡ ಆಗಿದೆ. ಅದು ಕೂಡ ದೇವರಿಗೆ ಸಮರ್ಪಣೆ ಆಗುವಂಥ ಕಾಲಘಟ್ಟದಲ್ಲಿ ಇವತ್ತು ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಸಂದರ್ಭ ಮಾಡಿದರೂ ಕೂಡ ಅದರಲ್ಲಿ ಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ವಿಕ್ರಮನ್ನ ಮತ್ತು ಪುರುಷೋತ್ತಮನ್ನ ನೀವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆಗ ನಾಗರಾಜರು ಹೇಳಿದ ರೀತಿಯಲ್ಲಿ ನನಗೆ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಒಂದು ಜಿಲ್ಲೆಯಲ್ಲಿ ದೊಡ್ಡ ಜವಾಬ್ದಾರಿ ಸಿಕ್ಕಿದ್ದು. ಆ ಸಂದರ್ಭದಲ್ಲಿ ಅದು ಮಾಡುದ ಇದು ಮಾಡುದ ಅಂತ ಪ್ರಶ್ನೆ ಮಾಡಿದರೆ ಅದನ್ನೇ ಮಾಡಬೇಕಾಯಿತು. ಅನಿವಾರ್ಯವಾಗಿ ಲೋಕಸಭಾ ಚುನಾವಣೆಯ ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡುವಂಥ ಒಂದು ಮಾತ್ರ ಜವಾಬ್ದಾರಿ ಇತ್ತು. ಆದರೆ ನಿರಂತರವಾಗಿ ಇದರೊಟ್ಟಿಗೆ ಇರಬೇಕೆನ್ನುವ ಕಾರಣಕ್ಕೋಸ್ಕರ ದೇವರ ಆಶೀರ್ವಾದದಿಂದ ನಿರಂತರವಾಗಿ ಅನಂತರ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಬರುವಂಥ ಅವಕಾಶ ಸಿಕ್ಕಿದಾಗ ನಾನು ಈ ದೇವಸ್ಥಾನದ ಕೆಲಸ ಕಾರ್ಯಕ್ಕೆ ಬರುವಂಥ ಅವಕಾಶ ದೇವರು ಇನ್ನು ಮುಂದೆ ಕೂಡ ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸದರಾದ ಬ್ರಿಜೇಶ್ ಚೌಟ ಅವರು ಕೂಡ ಸ್ವಲ್ಪ ಹೊತ್ತಲ್ಲಿ ಬಂದು ಭಾಗವಹಿಸ್ತಾರೆ, ಬರ್ತೇನೆ ಅಂತ ಹೇಳಿದ್ದಾರೆ. ಯಾಕೆಂದರೆ ಆ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಇವತ್ತು ತಡ ಆದರೂ ಕೂಡ ಶಂಕರಣ್ಣ ಬರ್ತಾರೆ ಅವರು. ಒಟ್ಟು ಈ ಒಂದು ಕೆಲಸ ಕಾರ್ಯದಲ್ಲಿ ನನಗೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ಅತ್ಯಂತ ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತನ್ನು ಮಾತನಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳು ಶ್ರೀ ಸತೀಶ್ ಕುಂಪಲ ಅವರಿಗೆ. ನಿರಂತರ ಅಭಿವೃದ್ಧಿ ನಡೆಯುತ್ತಿರುವಂಥ ಒಂದು ದೇವಸ್ಥಾನ ಈ ಕಾವಿ ಸುಬ್ರಹ್ಮಣ್ಯ ಕ್ಷೇತ್ರ ಎನ್ನುವುದಾಗಿ ಇದರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ ಸತೀಶ್ ಕುಂಪಲ ಅವರು. ಮುಂದಿನ್ನು ಶ್ರೀಮತಿ ವೇದಮೂರ್ತಿ ಶ್ರೀ ರಂಗ ಐತಾಳ್ ಕದ್ರಿ ದೈವಜ್ಞರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಗಣಪತಯೇ ನಮಃ. ಕ್ಷೇತ್ರಸ್ವಾಮಿಯಾದಂತಹ ಸುಬ್ರಹ್ಮಣ್ಯನಿಗೆ ಹಾಗೂ ಪರಿವಾರ ದೇವರುಗಳಿಗೆ ಮನಸಾ ಸ್ಮರಿಸುತ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮಾನಸಿಕವಾಗಿ ನಮಸ್ಕರಿಸುತ್ತಾ ವೇದಿಕೆಯ ಮುಂಭಾಗದಲ್ಲಿರುವಂತಹ ಭಕ್ತಾದಿಗಳು ಅಂತ ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ನಮನವನ್ನು ಹೇಳುತ್ತಾ, ವಿಶೇಷವಾಗಿ ಈ ಒಂದು ಧಾರ್ಮಿಕ ನೆಲೆ ಇರುವಂತಹ ಸಾನ್ನಿಧ್ಯಗಳ ವಿಷಯಗಳನ್ನು ಚಿಂತಿಸಿದಾಗ ಇದರ ಪೂರ್ಣವಾದಂತಹ ಹಿಂದಿನ ಕಾಲದಲ್ಲಿ ನಾ ಎಲ್ಲ ಕಾರ್ಯಕ್ರಮಗಳಿಗೆ ಸುಬ್ರಹ್ಮಣ್ಯಮಯ್ಯರ ಜೊತೆ ಇರಬಹುದು ಅಥವಾ ನಮ್ಮ ಚಿಕ್ಕಪ್ಪನ ಜೊತೆಗೆ ಇರಬಹುದು, ಆಸುಪಾಕದಲ್ಲಿ ದೇವತಾ ಕರ್ತವ್ಯಗಳಿಗೆ ಬರ್ತಾ ಇದ್ದರೂ ಕೂಡ ಒಂದು ದೈವಜ್ಞನ ನೆಲೆಯಲ್ಲಿ ಚೋದ್ಯಕ್ಕೆ ಬರಲಿಕ್ಕೆ ಅವಕಾಶವನ್ನು ಸುಬ್ರಹ್ಮಣ್ಯ ಸ್ವಾಮಿ ದೇವರ ಅನುಗ್ರಹ ಮಾಡಿದಂತಹ ಕಾಲಘಟ್ಟದಲ್ಲಿ ಪೂರ್ವ ಇತಿಹಾಸವನ್ನು ತಿಳ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟರು. ಅದನ್ನು ಇತಿಹಾಸ ಅಂತ ನಾವು ಹೇಳ್ತೇವೆ. ಆವಾಗ ಹೇಳಿದರು ಪಂಜಭಾಸ್ಕರ ಭಟ್ರು, ಇತಿಹಾಸ ಅಂತ ಹೇಳುವಂತಹ ವಿಷಯಗಳಿಗೆ ಬಂದಾಗ ದೇವತಾರಾಧನೆಯ ವಿಚಾರಾದಿಗಳನ್ನು ನಾವು ಚಿಂತನೆ ಮಾಡುವಾಗ ಮನೆಯಲ್ಲಿ ಮಾಡುವ ಪೂಜಾ ವಿಧಾನಗಳಿಗೂ ಮಠದಲ್ಲಿ ಮಾಡುವ ಪೂಜಾ ವಿಧಾನಗಳಿಗೂ ಹಾಗೂ ಆಗಮೋಕ್ತವಾದಂತಹ ದೇವಾಲಯದಲ್ಲಿ ಮಾಡುವಂತಹ ಪೂಜಾ ವಿಧಾನಗಳಿಗೆ ತುಂಬ ವ್ಯತ್ಯಾಸಗಳಿದೆ. ಅದೆಲ್ಲವೂ ಕೂಡ ಆಗಮೋಕ್ತವಾಗಿರುವಂತಹ ದೇವಸ್ಥಾನಾದಿಗಳು ನಾವು ಹೋಗಿ ನೋಡಿ ಅದರ ಅನುಭವವನ್ನು ಪಡ್ಕೊಂಡು ತಂತ್ರಮುಖೇನವಾಗಿ ಅದರ ಪಾಠಾದಿಗಳನ್ನು ನಡೆಸಿಕೊಂಡು ಅದರೆಲ್ಲ ಕರ್ತವ್ಯವನ್ನು ಮಾಡಬೇಕು ಅಂತೇಳಿ ಶಾಸ್ತ್ರವನ್ನು ಹೇಳುತ್ತದೆ. ಅಂತಹ ಅದರಲ್ಲಿ ನಮಗೆ ತಂತ್ರ ಸಮುಚ್ಚಯ, ತಂತ್ರಸಾರ, ವೈಖಾನಸ ಆಗಮ, ಅದರ ವೈದಿಕ ಪ್ರತಿಷ್ಠಾ ವಿಧಿಗಳು, ಆಮೇಲೆ ಪಾಂಚರಾತ್ರ, ಹೀಗೆ ಅನೇಕ ಕಾಳಿ ತಂತ್ರ, ಹೀಗೆ ಅನೇಕವಾದಂತಹ ತಂತ್ರ ವಿಭಾಗಗಳನ್ನು ಹೇಳ್ತಾರೆ. ಅಂತಹ ತಂತ್ರ ವಿಭಾಗಗಳು ನಮಗೆ ಬೇಕಾದಷ್ಟು ಶಾಸ್ತ್ರದಲ್ಲಿ ಒದಗಿಸಿದರೂ ಕೂಡ ಅದು ಈಗೆಲ್ಲವೂ ಕೂಡ ದುಸ್ತರವಾಗಿರುತ್ತದೆ. ಪರಿಪೂರ್ಣವಾಗಿ ಆ ಎಲ್ಲ ಆಗಮಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳು ಅವಲೋಕನಕ್ಕೆ ಸಿಕ್ಕುವುದಿಲ್ಲ. ಕಾರಣ ಏನು ಅಂತ ಕೇಳಿದರೆ, ಆಗಿನ ಕಾಲದಲ್ಲಿ ತಾಳಪತ್ರದಲ್ಲಿ ಇದ್ದಂಥದ್ದು, ಅನಂತರ ಬಾಯಿಯಿಂದ ಬಾಯಿಗೆ ಹೋಗಿದ್ದಂಥದ್ದು, ಅದನ್ನು ಹೇಳದೇ ಇರುವಂಥದ್ದು ಅಂತ ಆ ರೀತಿಯ ವ್ಯವಸ್ಥೆಗಳೆಲ್ಲವೂ ಕೂಡ ಇದ್ದಾಗಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆ ಎಲ್ಲ ಶಾಸ್ತ್ರಗಳನ್ನು ಪುನರಪಿ ಸಮುಚ್ಚಯ ಮುಖಾಂತರವಾಗಿ ಅದನ್ನು ಪುನಃ ಸಮಾಜಕ್ಕೆ ಕೊಟ್ಟು ಈ ಎಲ್ಲ 7 ವಿಧದ ದೇವತಾ ಪ್ರತಿಷ್ಠಾದಿಗಳನ್ನು ಸಮುಚ್ಚಯದಲ್ಲಿ ಹೇಳ್ತಾನೆ. ಉಳಿದ ವಿಭಾಗಗಳನ್ನು ಶೇಷ ಸಮುಚ್ಚಯದಲ್ಲಿ ಹೇಳಿದ್ದಾನೆ, ಉಳಿದ ಪ್ರತಿಷ್ಠಾ ವಿಧಿಗಳನ್ನು ಅಂತ. ಅದರಿಂದ ಏನಿದರ ಅರ್ಥ ಅಂತ ಕೇಳಿದರೆ, ದೇವತಾ ವಿಧಾನ ಹೇಗಿರಬೇಕು, ದೇವತಾ ಆರಾಧನೆಗಳು ಹೇಗಿರಬೇಕು, ದೇವತಾ ಪ್ರತಿಷ್ಠಾ ಕ್ರಮಗಳು ಹೇಗಿರಬೇಕು, ಒಂದು ಜೀರ್ಣ ಬಿಂಬವನ್ನು ಯಾವಾಗ ತ್ಯಾಜ್ಯ ಮಾಡಬೇಕು, ಒಂದು ಜೀರ್ಣ ಬಿಂಬವನ್ನು ನಾವು ಯಾವ ರೀತಿ ಮಾಡಬೇಕು, ಇನ್ನು ಜೀರ್ಣೋದ್ಧಾರದ ಪ್ರಕ್ರಿಯೆಗಳಿಗೆ ಕ್ರಮಗಳೇನು ಅಂತ ಹೇಳುವಂಥದ್ದನ್ನು ಕೂಡ ಆ ಸಮುಚ್ಚಯಗಳಲ್ಲಿ ಹೇಳ್ತಾ ಹೋಗ್ತಾನೆ. ಆ ದೇವಾಲಯದ ನಿರ್ಮಾಣ ಎಲ್ಲಿ ಆಗಬೇಕು, ದೇವಾಲಯಕ್ಕೆ ನಿರ್ಮಾಣ ಮಾಡುವಂಥ ಯೋಗ್ಯವಾದಂತಹ ಸ್ಥಳಗಳೇನು ಇತ್ಯಾದಿಗಳೆಲ್ಲವನ್ನೂ ಕೂಡ ಅದರಲ್ಲಿ ಹೇಳ್ತಾ ಹೋಗ್ತಾನೆ. ಅಂತಹ ಸ್ಥಳಗಳು ನಮಗೆ ಸಿಕ್ಕುವುದು ಬಹಳ ಅಪರೂಪವಾದಂತಹ ಪ್ರದೇಶಗಳು ಅಂತ ಹೇಳ್ತಾರೆ. ಒಂದು ಶಾಸ್ತ್ರ ಹೇಳ್ತದೆ, ಮೊದಲು ದೇವಾಲಯವಾಗಿದ್ದರೆ ಅದು ಸ್ವತಂತ್ರವಾದದ್ದು ಅಂತ. ಸುರುವಿಗೆ ದೇವಾಲಯ ಇದ್ದು ನಂತರ ಊರು ಬೆಳೆದರೆ ಅದು ಸ್ವತಂತ್ರವಾದಂತಹ ಒಂದು ವ್ಯವಸ್ಥೆ ಅಂತ. ದೇವಸ್ಥಾನ ನಂತರ ಆದರೆ ಊರು ಮೊದಲಾದರೆ ಅದು ಪರತಂತ್ರವಾಗಿರ್ತದೆ ಅಂತ ಹೇಳುವಂತಹ ಒಂದು ಶಾಸ್ತ್ರವನ್ನು ವೈಕಾಸನದಲ್ಲಿ ಹೇಳುತ್ತಾನೆ. ಅಂತಹ ಒಂದು ಜೀರ್ಣ ಪ್ರಕ್ರಿಯೆಗಳನ್ನು ಯಾವಾಗ ಒಂದು ಜೀರ್ಣೋದ್ಧಾರ ಮಾಡಬೇಕಾದರೆ ಅದರ ಅಲ್ಲಿ ಯಾರನ್ನೆಲ್ಲ ಹೇಳ್ತಾನೆ, ಆಗಮೋಕ್ತವಾದಂತಹ ದೇವಸ್ಥಾನಗಳಿಗೆ ತಂತ್ರಿ, ಸ್ಥಪತಿ, ಶಿಲ್ಪಿ ಇತ್ಯಾದಿಗಳನ್ನೆಲ್ಲರನ್ನು ಒಳಗೊಂಡಂತಹ ಒಂದು ಸಮೂಹವು ಇದ್ದುಕೊಂಡು ದೈವಜ್ಞರ ಮುಖಾಂತರ ಅಲ್ಲಿ ಏನು ಚಿಂತನೆ ಮಾಡಿದ್ದೇವೆ ಅದಕ್ಕೆ ಅಪಚಾರವಾಗದ ರೀತಿಯಲ್ಲಿ ಅಂತ ಹೇಳ್ತದೆ. ಅಂದರೆ ಏನು, ಆ ಶಾಸ್ತ್ರಕ್ಕೆ ಅಪಚಾರವಾಗದೇ ರೀತಿಯಲ್ಲಿ ಇರಬೇಕಾದಂಥ ಧರ್ಮ ಕರ್ತವ್ಯಗಳನ್ನು ಮಾಡಬೇಕು ಅಂತ ಹೇಳ್ತದೆ. ಹೊಸ ದೇವಸ್ಥಾನವನ್ನು ಕಟ್ಟುವುದಕ್ಕಿಂತ ಹಳೆಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರೆ ಒಂದು ಅಶ್ವಮೇಧ ಯಾಗ ಮಾಡಿದಷ್ಟು ಫಲವನ್ನು ಕೊಡ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳಿರುತ್ತದೆ. ಅಂತಹ ಪರಂಪರಾಗತವಾಗಿರುವಂತಹ ಈ ವರ್ಕಾಡಿ ಸುಬ್ರಹ್ಮಣ್ಯ ದೇವಾಲಯ ಎಷ್ಟು ವರ್ಷ ಆಗಿದೆ ಅಂತ ಕೇಳಿದರೆ ಖಂಡಿತವಾಗಿ ನಮಗದರ ಅನುಭವ ವೇದ್ಯವಾಗಿ ಖಂಡಿತವಾಗಿಯೂ ಗೊತ್ತಿಲ್ಲ ಎಷ್ಟಾಗಿರಬಹುದು ಅಂತ. ಯಾಕೆ ಕೇಳಿದರೆ ಆ ದೇವಾಲಯದ ಇತಿಹಾಸಗಳೇ ಹಾಗೆ. ಅಲ್ಲಿ ಮುಖ್ಯವಾಗಿ ಬರುವಂಥದ್ದು ಒಂದು, ಒಬ್ಬ ವ್ಯಕ್ತಿ ಒಬ್ಬ ಉಪಾಸನಾ ಮುಖಾಂತರವಾಗಿ ದೇವಾಲಯವನ್ನು ಋಷಿ ಪ್ರತಿಷ್ಠೆ ಅಂತ ನಾವು ಹೇಳ್ತೇವೆ. ಆ ರೀತಿಯ ದೇವತಾರಾಧನೆಗಳನ್ನು ನಡೆಸಿಕೊಂಡು ಬೆಳೆದುಕೊಂಡು ಬಂದಂತಹ ಸಂದರ್ಭದಲ್ಲಿ ಮುಂದಿನ ಕಾಲಘಟ್ಟದಲ್ಲಿ ನಮ್ಮಿಂದ ಅನೇಕ ರೀತಿಯಾದಂಥ ಅವ್ಯವಸ್ಥೆಗಳನ್ನು ಹೊಂದಿಕೊಂಡು ಅದು ಜೀರ್ಣವಾಗ್ತದೆ. ಹೇಗೆ ಜೀರ್ಣವಾಗ್ತದೆ ಅಂತ ಕೇಳಿದರೆ ಎಲ್ಲವೂ ಕೂಡ ಜೀರ್ಣವಾಗ್ತದೆ. ಉತ್ಸವಗಳಿರ್ಬೋದು, ಆಚರಣೆಗಳಿರ್ಬೋದು, ಅದರ ದೇವಾಲಯದ ಪರಿಧಿಗಳಿರ್ಬೋದು, ದೇವಾಲಯಕ್ಕೆ ಸಂಬಂಧಪಟ್ಟ ಭೂಮಿಗಳಿರಬಹುದು, ಅದೆಲ್ಲವೂ ಕೂಡ ಪರತಂತ್ರವಾಗ್ತಾ ಹೋಗ್ತದೆ. ಉದಾಹರಣೆಗೆ ಹೇಳುವುದಿದ್ರೆ ಶಾಸ್ತ್ರದಲ್ಲಿ ಬೇಕಾದಷ್ಟು ಹೇಳ್ತಾ ಇದ್ದಾರೆ. ತಂತ್ರಿ ಬೆಟ್ಟು, ಆಚಾರಿ ಬೆಟ್ಟು, ಮಡಿವಾಳ ಬೆಟ್ಟು, ಹೀಗೆಲ್ಲ ಬೆಟ್ಟುಗಳು ಅಂತ ಹೇಳಿದ್ದಾರೆ. ಅದು ಯಾರಿಂದ ಬಂತು ಅಂತ ಕೇಳಿದರೆ, ರಾಜರು ದೇವಾಲಯಗಳನ್ನು ಮಾಡುವ ಸಂದರ್ಭದಲ್ಲಿ ಅದನ್ನು ಆಚರಣೆಗೋಸ್ಕರವಾಗಿ ಒಂದು ಭೂಮಿಯನ್ನು ಬಿಟ್ಟಿರ್ತಾರೆ. ಯಾಕೆ ಆ ದೇವಾಲಯದ ಆಚರಣೆ ಮಾಡುವಂತಹ ಯಾರು ಇದ್ದಾರ ಪರಂಪರೆ, ಅವರ ದೇವಾಲಯದ ಆಚರಣೆಯನ್ನೂ ಮಾಡಿಸಿಕೊಂಡು ಅವರ ಜೀವನವನ್ನು ನಡೆಸಿಕೊಂಡಿರಬೇಕು, ಯಥಾಮತಿಯಾಗಿ ಆ ದೇವಾಲಯವನ್ನು ನಡೆಸಿಕೊಂಡು ಬರಬೇಕು ಅಂತ. ಕಾನೂನಾತ್ಮಕವಾಗಿ ಅದೆಲ್ಲವೂ ಕೂಡ ಈಗ ಹೋದರೂ ಕೂಡ ಅವ್ಯವಸ್ಥೆಗಳಾಗಲಿಕ್ಕೆ ಕಾರಣಗಳು ಅದು ಅಂತ. ಹಾಗಿದ್ದ ಕಾರಣ ಏನಾಯಿತು, ಆ ದೇವಾಲಯಗಳು ಆ ಭೂಮಿಯೇ ಯಾರಿಗೋಯ್ತು, ಇನ್ನೊಬ್ಬರಿಗೆ ಹೋಯಿತು. ಕರ್ತವ್ಯ ಮಾಡುವವನಿಗೆ ಮಾತ್ರ ಅಲ್ಲಿ ಏನು ಇಲ್ಲದೇ ಇದ್ದಾಗ ಅವನೇನು ಮಾಡಬೇಕಾಗ್ತದೆ, ಅವನು ಆ ಸ್ಥಳವನ್ನು ಬಿಡಲೇಬೇಕಾಗ್ತದೆ. ಕಾರಣ ಏನು, ಅವನ ಜೀವನವನ್ನು ಮಾಡಬೇಕಾನೆ. ಹಾಗೆಯೇ ಆ ಒಂದು ಕಾಲಗಳು ಅಂತ ಅದಕ್ಕೆ ಹೇಳಿದೆ, ಚಕ್ರಾಚಕ್ರ ಪ್ರವರ್ತಂತೆ ಸುಖ ದುಃಖ ನಿಜ, ರಾತ್ರಿ ಹಗಲುಗಳು ಹೇಗೆ ಆಗ್ತದೋ ಅದೇ ರೀತಿಯಲ್ಲಿ ದೇವಾಲಯಗಳು ಕೂಡ, ಮನುಷ್ಯನೂ ಕೂಡ, ಒಂದು ಇತಿಹಾಸವೂ ಕೂಡ ಪತನವಾಗ್ತದೆ. ಪುನಃ ಅದನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದಂತಹ ಪೂರ್ವ ಪರಂಪರೆಗೆ ಸಾಧ್ಯವಾದರೆ ಪೂರ್ವ ಪರಂಪರೆಗೆ ಎಷ್ಟು ಉಂಟು ಅಷ್ಟನ್ನು ಅಂತ. ಅಷ್ಟಮಂಗಳದಲ್ಲಿ ಚಿಂತನೆ ಮಾಡುವಾಗ 9 ದಿವಸದ ಜಾತ್ರೆ ಆಗಬೇಕು ಅಂತ ಬಂದಿದೆ. ಅದೇ ರೀತಿ ರಥೋತ್ಸವಗಳಿತ್ತು ಅಂತೇಳಿಯೂ ಕೂಡ ಬಂದಿದೆ. ಈಗ ಧ್ವಜ ಪ್ರತಿಷ್ಠೆ ಅಂತ ಬಂದಿದ್ದೆ. ಧ್ವಜ ಪ್ರತಿಷ್ಠೆ ಆಗುವಾಗ ಅದು ಧ್ವಜ ಪ್ರತಿಷ್ಠೆ ಬೇಕೋ ಬೇಡೋ ತುಂಬ ಚರ್ಚೆಗಳೆಲ್ಲ ಬಂತು. ಆದರೆ ಕೊನೆಯ ನಿರ್ಧಾರ ಧ್ವಜ ಪ್ರತಿಷ್ಠೆ ಆಗಲೇಬೇಕು ಅಂತ. ಕಾರಣ ಏನು, ಪರಿಪೂರ್ಣವಾದಂತಹ ಒಂದು ಅಂಗ ಆಗಬೇಕಾದರೆ ಒಂದು ದೇವಾಲಯವನ್ನು ಪರಿಪೂರ್ಣ ಅಂಗ ಅಂತ ಹೇಳುವುದಿದ್ರೆ ಅದು ಧ್ವಜ ಪ್ರತಿಷ್ಠೆ ಆದರೆ ಮಾತ್ರ ಅದು ದೇವಾಲಯದ ಪರಿಪೂರ್ಣವಾದಂಥ ಅಂಗ ಅಂತ ನಾವು ಹೇಳ್ತೇವೆ. ಹೇಗೆ ನಮಗೆ ತಲೆ, ಕಣ್ಣು, ಮೂಗು, ಬಾಯಿ, ದೇಹದ ಅಂಗಾಂಗಗಳಿದೆಯೋ ಅದೇ ರೀತಿ ಆಗಮಶಾಸ್ತ್ರದಲ್ಲಿ ದೇವಾಲಯದ ಗರ್ಭಗುಡಿಯಿಂದ ಧ್ವಜಸ್ತಂಭದವರೆಗೆ ಅದಕ್ಕೆ ಅಂಗಾಂಗಗಳನ್ನು ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಆ ಅಂಗಾಂಗಗಳು ಹೇಗೆ ಅಂತ ಕೇಳಿದರೆ ಅದು ಅಷ್ಟು ಸ್ವಚ್ಛವಾಗಿರಬೇಕು, ನಿರ್ಮಲವಾಗಿರಬೇಕು, ಅದಕ್ಕೆ ಯಾವುದೇ ಕೊರತೆಗಳು ಬರಬಾರದು. ಒಂದು ವೇಳೆ ನಮ್ಮ ಕೈಯ ಬೆರಳಿಗೆ ತೊಂದರೆಯಾದಾಗ ಆ ಒಂದು ಬೆರಳನ್ನು ಅದಕ್ಕೆ ನಾವು ಚಿಕಿತ್ಸೆ ಮಾಡಬೇಕು. ಹಾಗೆಯೇ ದೇವಾಲಯದಲ್ಲಿರುವಂತಹ ಯಾವುದೇ ಒಂದು ನ್ಯೂನತೆಗಳು ಬಂದ ಕಾಲಘಟ್ಟದಲ್ಲಿ ಅದನ್ನು ಶೋಧಿಸಿ ಯಾವುದು ಮಾಡಬಹುದು, ಹೇಗೆ ಮಾಡಬಹುದು, ಹೇಗೆ ಮಾಡಬೇಕು, ಅದರ ಅನುಭವವನ್ನು ತಗೊಂಡು ಆ ಶಾಸ್ತ್ರಕ್ಕೆ ಅಪಚಾರ ಬಾರದ ರೀತಿಯಲ್ಲಿ ಅದಕ್ಕೆ ನಾವು ಮಾಡುವಂಥದ್ದೇ ಅದು ಜೀರ್ಣೋದ್ಧಾರವಾದಂತಹ ಪ್ರಕ್ರಿಯೆಗಳು ಅಂತ. ಅಂತಹ ಜೀರ್ಣೋದ್ಧಾರದ ಪ್ರಕ್ರಿಯೆಗಳನ್ನು ನಾವು ಚಿಂತನೆ ಮಾಡುವಾಗ 2 ವರ್ಷ ಕಾಲ ಅವಧಿಯನ್ನು ಕೊಟ್ಟದ್ದು. ಚಿಂತನೆ ಮಾಡುವಾಗ 2 ವರ್ಷ ಅವಧಿ ಕಾಲ ಏನು, ಒಂದು ಅವಧಿಯನ್ನು ಕೇಳ್ತೇವೆ ಅದು ಚಿಂತನೆಯಲ್ಲಿ, ಎಷ್ಟು ವರ್ಷದೊಳಗೆ ಮಾಡಬಹುದು ಅಂತ. ಅವಾಗ 2 ವರ್ಷ ಅಂತ ಹೇಳಿ ಚಿಂತನೆಯನ್ನು ಮಾಡಿ ನಿವೃತ್ತಿಯನ್ನು ಇಟ್ಟಾಗ 2 ವರ್ಷದೊಳಗೆ ಖಂಡಿತವಾಗಿ ಆಗ್ತದೆ ಅಂತ ಹೇಳುವಂಥ ವಿಷಯಗಳೆಲ್ಲವೂ ಕೂಡ ಬಂದಾಗ ಇವತ್ತು ಸಂತೋಷ ಆಗುವುದು ಏನು ಅಂತ ಕೇಳಿದರೆ, ಆವತ್ತಿನ ದಿವಸಕ್ಕೆ ಹೇಗೆ ಇತ್ತು, ಈಗ ಹೇಗಿದೆ ಅಂತ ಕೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಕಣ್ಣಿಗೆ ನೋಡಲಿಕ್ಕಿದೆ. ಇದು ಕಾರಣ ಏನು ಅಂತ ಕೇಳಿದರೆ, ನಮ್ಮದು ಅಂತ ಯಾವಾಗ ಒಂದು ಕರ್ತವ್ಯ ಬರ್ತದೋ ಆವಾಗ ಪರಿಪೂರ್ಣವಾದಂತಹ ಒಂದು ವ್ಯವಸ್ಥೆ ಪರಿಪೂರ್ಣವಾಗ್ತದೆ. ಅದಕ್ಕೆ ನಮ್ಮ ಅಂತ ಹೇಳುವಾಗ ತುಟಿ ಒತ್ತುತ್ತದೆ, ಎಂಕಲ್ನ ಹೇಳುವಾಗ ತುಟಿ ಒತ್ತುವುದಿಲ್ಲ. ಅದರಲ್ಲಿರುವಂಥ ಎರಡೇ ವ್ಯತ್ಯಾಸಗಳು ಅಂತ. ಅಂದರೆ ಅದರ ಮೂಲವಾದಂಥ ವ್ಯವಸ್ಥೆಗಳೇನು? ಇಷ್ಟೆಲ್ಲದಕ್ಕೂ ಕಾರಣ ಕಾಯ ವಾಚ ಮನಸ. ತ್ರಿಕರಣ ಶುದ್ಧಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಕರ್ತವ್ಯಗಳನ್ನು, ಇದು ನಾವು ಮಾಡುವುದು ದೇವರ ಕೆಲಸ, ಆ ದೇವರ ಕೆಲಸವನ್ನು ಮಾಡುವುದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂಥದ್ದು ಪುಣ್ಯ ಅಂತ. ಪೇಟೆಯಲ್ಲಿ ಹೋದರೆ ಎಲ್ಲ ವಸ್ತುಗಳು ಸಿಗ್ತದೆ. ಈಗ ವಿತ್ತವನ್ನು ಕೊಟ್ಟರೆ ಎಲ್ಲ ವಸ್ತುಗಳು ಸಿಗ್ತದೆ, ಅದು ಯಾವುದಂತ ಎಲ್ಲ ವಸ್ತುಗಳು ಸಿಗ್ತದೆ. ಆದರೆ ಪಾಪವಾಗಲಿ, ಪುಣ್ಯವಾಗಲಿ, ಆರೋಗ್ಯವಾಗಲಿ, ನೆಮ್ಮದಿಯಾಗಲಿ ನಮಗೆ ಖಂಡಿತವಾಗಿ ಸಿಕ್ಕುವುದಿಲ್ಲ. ಅದನ್ನು ನಾವು ಪಡ್ಕೊಳ್ಬೇಕಾದ್ರೆ ನಮ್ಮ ಪೂರ್ವಪುಣ್ಯದ ಕರ್ಮಾಂಗಗಳನ್ನು, ಪೂರ್ವಪುಣ್ಯದ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ದೇವಾಲಯಕ್ಕೆ ನಾವು ನಿತ್ಯ ನಿರಂತರವಾಗಿ ಬಂದಾಗ ಮಾತ್ರ ಆ ದೇವಾಲಯ ಉಳಿಯುತ್ತದೆ ಅಂತ. ಆದ್ದರಿಂದ ಇವತ್ತಿನ ದಿವಸಕ್ಕೆ ಈ ಒಂದು ದೇವಾಲಯದ ಸ್ಥಿತಿ ವ್ಯವಸ್ಥಿತವಾಗಿ ಆಗಿದೆ. ಆ ವ್ಯವಸ್ಥಿತವಾದಂತಹ ವ್ಯವಸ್ಥೆಯನ್ನು ಮಾಡಿದುಕೊಂಡ ಮೇಲೆ, ಇಷ್ಟೆಲ್ಲರೂ ಕೂಡ ಪರಿಶ್ರಮಣ ಮಾಡಿದ ಮೇಲೆ ಮುಂದೇನಾಗಬೇಕು ಹೇಳುವಂತಹ ಚಿಂತನೆಯನ್ನು ಕೂಡ ಮಾಡಬೇಕು. ದೇವಾಲಯ ಆಯಿತು, ಪುಷ್ಕರಣಿ ಆಯಿತು, ಮುಂದಿನ ವ್ಯವಸ್ಥೆಗಳೆಲ್ಲವೂ ಆಯಿತು. ಹಾಗಿದ್ರೆ ಇದನ್ನು ಕೊಂಡೋಗುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ವ್ಯವಸ್ಥೆ ಬೇಕಲ್ಲ. ತುಳುವಿನಲ್ಲಿ ಒಂದು ಗಾದೆ ಇದೆ, ಜೆಕ್ಕ ಜೆಕ್ಕದ ಬೊಣ್ಯಗ ವಾಡುನೆ ಅಂತ. ಜೆಕ್ಕ ಜೆಕ್ಕದ ಬೊಣ್ಯಗ ವಾಡುಂಡ ತಾನೇ ಪ್ರಯೋಜನ. ಅವು ಆರು ಸತೀಶಣ್ಣೆ ಮಲ್ತುಂಡೆ ಯಾರು, ಅಧ್ಯಕ್ಷರು ಮಲ್ತುಂಡ ಅಲ್ಲ. ಅಲ್ಲಿ ಇರುವಂಥದ್ದು ಸಂಘೇ ಶಕ್ತಿ ಕಲಿಯುಗೆ ಅಂತ. ಅದನ್ನು ವ್ಯವಸ್ಥಿತವಾದಂತಹ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ಆ ದೇವಾಲಯಗಳು ಉಳಿದುಕೊಳ್ಳುತ್ತದೆ. ಆದ್ದರಿಂದಲೇ ಆತ್ಮಾವೈ ದೇವಾನಾಂ ಅಂತ ಹೇಳಿದ್ದಾರೆ. ದೇವರು ಎಲ್ಲಿದ್ದಾನೆ ಅಂತ ಕೇಳಿದರೆ ಆತ್ಮದಲ್ಲಿದ್ದಾನೆ. ಆ ಆತ್ಮದ ದೇವತಾರಾಧನೆಯನ್ನು ಮಾಡಿಸಿಕೊಂಡು ಬರುವಂತಹ ವ್ಯವಸ್ಥಿತವಾದಂತಹ ವ್ಯವಸ್ಥೆಯೇ ಇದು ದೇವಾಲಯಗಳೆಲ್ಲವೂ ಕೂಡ ಅಂತ. ಅದು ಪಲ್ಲವರ ಕಾಲದಲ್ಲಿರ್ಬೋದು, ಚೋಳರ ಕಾಲದಲ್ಲಿರ್ಬೋದು, ಕದಂಬರ ಕಾಲದಲ್ಲಿರ್ಬೋದು, ಅಥವಾ ವಿಜಯನಗರದ ಕಾಲದಲ್ಲಿರ್ಬೋದು, ಎಲ್ಲವೂ ಕೂಡ ಆಯಾಯ ಶಿಲ್ಪಶಾಸ್ತ್ರಗಳೆಲ್ಲವೂ ಕೂಡ ಆಯಾಯ ಪರಿವರ್ತನಾ ಕಾಲಗಳಲ್ಲೆಲ್ಲವೂ ಕೂಡ ಬದಲಾವಣೆಯಾಗಿದೆ.
ಒಂದು ಕಡೆ ಇದ್ದಂತಹ ದೇವಾಲಯಕ್ಕೆ ಶಿಖರ ಇನ್ನೊಂದು ಕಡೆಯಲ್ಲಿಲ್ಲ. ಇನ್ನೊಂದು ಕಡೆಯಲ್ಲಿರುವಂತಹ ಕದಂಬ ಅಥವಾ ಪಲ್ಲವರಿದ್ದಂತಹ ಸಂದರ್ಭ, ಚೋಳರಿದ್ದಂತಹ ಸಂದರ್ಭ, ಹೊಯ್ಸಳರಿದ್ದಂತಹ ಸಂದರ್ಭ, ಚಾಲುಕ್ಯರಿದ್ದಂತಹ ದೇವಾಲಯಗಳನ್ನು ನೋಡಿದರೆ ನಮಗೆ ಈ ರೀತಿಯ ಯಾವುದೇ ಒಂದು ರೀತಿಯ ವಿಚಾರಗಳು ನಮಗೆ ತಿಳಿಯುವುದಿಲ್ಲ. ಆಯಾಯ ಕಾಲಘಟ್ಟದಲ್ಲಿ ಅದೆಲ್ಲವೂ ಕೂಡ ಪರಿವರ್ತನೆಗಾಗ್ತದೆ. ಆದ್ದರಿಂದ ಆ ದೇವಾಲಯಗಳನ್ನು ಉಳಿಸಿ ಬೆಳೆಸುವುದರ ಒಂದಿಗೆ ಆ ದೇವಾಲಯಕ್ಕೆ ಸಂಬಂಧಪಟ್ಟ ಜಾಗೆಗಳು ಯಾವುದಿದೆಯೋ ಅದಕ್ಕೆ ಬೇಕಾದಂಥ ಕೃಷಿ ಭೂಮಿಗಳಿರ್ಬೋದು, ಅಥವಾ ಉದ್ಯಾನವನ ಇರ್ಬೋದು, ಅಥವಾ ಗೋಶಾಲೆಗಳನ್ನು ನಿರ್ಮಿಸಿದಿರ್ಬೋದು. ಇವತ್ತು ಪುಷ್ಕರಣಿ ಅಂತ ಹೇಳ್ತಾರೆ. ಏನು ಅಂತ ಕೇಳಿದರೆ, ಯಾವಾಗ ಒಂದು ದೇವಾಲಯದಲ್ಲಿ ಯಥೇಚ್ಛವಾದಂತಹ ನೀರು ಪುಷ್ಕರಣಿ ಇಲ್ಲದೇ ಇದ್ದರೆ ಅದು ಬಾಡಿದ ಮರದಂತೆ ಅಂತ ಹೇಳ್ತಾನಂತೆ ಪಾಂಚರಾತ್ರದಲ್ಲಿ. ಬಾಡಿದ ಮರ ಹೇಗಿರ್ತದೆ? ಉಪಯೋಗಕ್ಕಿರುವುದಿಲ್ಲ. ಹಾಗೆಯೇ ಪುಷ್ಕರಣಿ ನಮಗೆ ಅತಿ ಮುಖ್ಯವಾಗಿರುವಂಥದ್ದು ಅಂತ. ದೇವಾಲಯದ 8 ದಿಕ್ಕುಗಳಲ್ಲಿಯೂ ಕೂಡ ಪುಷ್ಕರಣಿಯನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತದೆ. ಹಾಗೆ ಹೇಳ್ತಾ ಹೋದರೆ ನಮಗೆ ದೇವಾಲಯದ ಪರಿಧಿ ಇಷ್ಟು ಸಾಕಾಗಲಿಕ್ಕಿಲ್ಲ. ಅಂದರೆ ಅದು ಅಗಾಧವಾದಂತಹ ವ್ಯವಸ್ಥೆ, ಅದಂತಹ ನಿಯೋಜಿತ ಕ್ಷೇತ್ರಾದಿಗಳು ಅಂತ ಹೇಳ್ತದೆ. ಜಾಗವನ್ನು ನಿರ್ಮಾಣ ಮಾಡಬೇಕಾದ್ರೆ ಸುಪದ್ಮಾಹ ಭದ್ರಾಹ ಪೂರ್ಣಾಹ ಧೂಮ್ರ ಅಂತ ಹೇಳುವಂತಹ ಭೂಮಿಯನ್ನು ನಾವು ನೋಡ್ಕೊಳ್ಬೇಕಂತೆ. ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕಾದ್ರೆ ಜಾಗ ಒಳ್ಳೆಯದಾಗಿರಬೇಕು. ಅದರಲ್ಲಿ 3 ಪದಾರ್ಥಗಳು, ಸುಭದ್ರ, ಸುಪದ್ಮಾಹ, ಭದ್ರಾಹ, ಪೂರ್ಣ. ಆ ಜಾಗಗಳು ಉತ್ತಮವಾಗಿರ್ತದೆ. ಕೊನೆಯದಾದ ಧೂಮ್ರವಾದ ಅನಾನುಕೂಲ, ದೇವಾಲಯ ನಿರ್ಮಾಣಕ್ಕೆ ಯೋಗ್ಯತೆ ಅಲ್ಲ ಅಂತ ಹೇಳ್ತದೆ. ದೇವಾಲಯಗಳನ್ನು ಎಲ್ಲಿ ನಿರ್ಮಾಣ ಮಾಡಬಹುದು? ಉತ್ತರ ಎತ್ತರವಾದ ಪ್ರದೇಶದಲ್ಲಿ, ಗ್ರಾಮದ ಮಧ್ಯಗಳಲ್ಲಿ, ನದಿ ತೀರದಲ್ಲಿ, ಸಮುದ್ರದ ತೀರದಲ್ಲಿ, ಹೀಗೆಲ್ಲವನ್ನು ಹೇಳ್ತಾ ಹೋಗ್ತಾನೆ. ಹಾಗಿರುವಾಗ ಒಂದು ಸೀಮೆಯ ದೇವರು, ಮಾಗಣೆಯ ದೇವರು, ಗ್ರಾಮದ ದೇವರು, ಹೀಗೆ 3 ವಿಭಾಗಗಳನ್ನು ಕೊಟ್ಟಿದ್ದಾರೆ. 7ರಿಂದ ಹೆಚ್ಚು ಜಾಸ್ತಿ ಸೇರಿದಾಗ ಅದು ಮಾಗಣೆ ಆಗ್ತದೆ. 7, 9, 11, 16 ಅಂತ. 5ರಿಂದ ಕಡಿಮೆ ಇದ್ದಂಥದ್ದನ್ನು ಸೀಮೆ ಅಂತ ಹೇಳುವುದಿಲ್ಲ, ಮಾಗಣೆ ಅಂತ ನಾವು ಹೇಳ್ತೇವೆ. ಮೂಲವಾದಂಥ ಸೀಮೆ ಅದನ್ನು ಮಹತೋಭಾರ ಅಂತ ಹೇಳುವಂತಹ ಲಕ್ಷಣಗಳೆಲ್ಲವೂ ಕೂಡ ಇದೆ. ಈ ರೀತಿಯ ಎಲ್ಲ ಶಾಸ್ತ್ರಾದಿಗಳ ವ್ಯವಸ್ಥೆಗಳನ್ನು ಹೊಂದಿಕೊಂಡು ಆ ದೇವಾಲಯವನ್ನು ಆ ಕರ್ತವ್ಯ ನಿರತವಾಗಿ ಮಾಡಿಕೊಂಡು ಆ ಭಗವಂತನ ಆರಾಧನೆಯ ಒಂದಿಗೆ ಅದಕ್ಕೆ ಬೇಕಾದಂತಹ ಎಲ್ಲ ನಿಯಮಗಳು ಅದನ್ನು ನಾವು ಪರಿಪಾಲನೆ ಮಾಡಿದಾಗ ಆ ದೇವಾಲಯ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಮುಂದಕ್ಕೆ ಅದು ವ್ಯವಸ್ಥಿತವಾದಂಥ ವ್ಯವಸ್ಥೆ ಆಗ್ತದೆ ಅಂತ. ಅದಕ್ಕೆ ನಾವು ಕಂಕಣವನ್ನು ಕಟ್ಟಿಕೊಳ್ಳಬೇಕು. ಹೇಗೆ ಕಂಕಣ ಕಟ್ಟಿಕೊಳ್ಳೋದು ಅಂತ ಕೇಳಿದರೆ, ನಿತ್ಯ ನಿರಂತರವಾಗಿ ದೇವಾಲಯಕ್ಕೆ ನಾವು ಬರಬೇಕು. ಕನಿಷ್ಠವಾದರೂ ನಿತ್ಯವೂ ಬರಬೇಕು ಅಂತ ಹೇಳ್ತಾನೆ, ವಾರಕ್ಕೊಮ್ಮೆಯಾದರೂ ದೇವಾಲಯಕ್ಕೆ ಬರಬೇಕು. ನನಗೆ ಬಹಳ ಸಂತೋಷ ಆದದ್ದೇನು ಅಂತ ಕೇಳಿದರೆ, ಸಾಯಂಕಾಲ ಮಧ್ಯಾಹ್ನ 3 ಹೊತ್ತು ಕೂಡ ಶಂಖನಾದವನ್ನು ಕೇಳುವಂತಹ ಪರಿಪಾಠ ಇಲ್ಲಿ ಮಾತ್ರ, ಬೇರೆ ಎಲ್ಲಿಯೂ ಕೂಡ ದೇವಸ್ಥಾನದಲ್ಲಿ ಶಂಖ ಪರಿಪಾಠವನ್ನು ನಾನು ಕೇಳಿದವಲ್ಲ. ನಿರ್ಮಾಲ್ಯವನ್ನು ವಿಸರ್ಜನೆ ಮಾಡುವಾಗ ಡೋಲು ಗಂಟೆ ಬರೆದಿದ್ದಾರೆ, ಅಲ್ಲಿ ಶಂಖನಾದವನ್ನು ಹೇಳಬೇಕು. ಕೆಲವು ದೇವಸ್ಥಾನಗಳಲ್ಲಿ ಉಳಿದಿದೆ, ಕೆಲವು ದೇವಸ್ಥಾನಗಳಲ್ಲಿ ಉಳಿಲಿಲ್ಲ. ಕಾರಣ ಏನು ಅಂತ ಕೇಳಿದರೆ ಅದು ಅಗತ್ಯ ಇಲ್ಲ, ಅದು ಬೇಡ ಅಂತ ಹೇಳುವಂಥದ್ದು.
ಆಗಿರುವಾಗ ಪರಂಪರೆಯನ್ನು ಉಳಿಸಿಕೊಂಡು ಬರುವುದೇ ಅದು ಮುಖ್ಯವಾಗಿರುವಂಥದ್ದು. ಅದು ಕೂಡ ಇಲ್ಲಿ ದೇವಾಲಯಗಳಿರ್ಬೋದು, ಭೂತಾಲಯಗಳಿರ್ಬೋದು, ಗುತ್ತಿನ ಮನೆಗಳಿರ್ಬೋದು, ಅಥವಾ ನಮ್ಮ ಕುಟುಂಬದ ಮನೆಗಳಿರ್ಬೋದು, ಅದನ್ನು ಪರಂಪರೆಯನ್ನು ಮುರಿಯಬಾರದು. ಆ ಪರಂಪರೆಯನ್ನು ಮುರಿದು ಹೊಸತನ್ನು ನಾವು ಸೇರಿಸುವ ಹಾಗಿಲ್ಲ. ಆದ್ದರಿಂದ ಆ ಎಲ್ಲರ ಮೂಲ ಕರ್ತವ್ಯ ಏನು? ದೇವಾಲಯವನ್ನು ನಾವು ನಿರ್ಮಾಣ ಮಾಡಿದ ನಂತರದಲ್ಲಿ ಆ ಭಗವಂತನೆಲ್ಲ ನಿತ್ಯ ನಿರಂತರವಾಗಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವುದೇ ನಮ್ಮ ಸನಾತನ ಧರ್ಮವನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಇರುವಂತಹ ಮೂಲವಾದಂತಹ ಒಂದು ಧ್ಯೇಯ ಅಂತ ಹೇಳಿದರೆ ಆ ದೇವಾಲಯವೇ ನಮಗೆ ಕೇಂದ್ರವಾಗಿರುವಂತಹ ಬಿಂದು. ಅಂತಹ ದೇವಾಲಯವನ್ನು ನೀವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯ ಪೂರ್ವಕವಾಗಿ ಅಳಿಲ ಸೇವೆ ಅಂತ ನಾವು ಹೇಳ್ತೇವೆ. ಏನು ಅಂತ ಕೇಳಿದರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೀರಂತೆ ಕಾಣಿರೋ ಅಂತ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೀರಂತೆ ಕಾಣಿರೋ. ಕೆರೆಯಿಂದ ದೇವರು ಕೊಟ್ಟದ್ದನ್ನು ದೇವರಿಗೆ ಪುನಃ ಅರ್ಪಿಸಿ ಪುನಃ ನಾವು ಪಡ್ಕೊಂಡಂತಹ ಧನ್ಯತಾ ಮನೋಭಾವನೆ, ದೇವರಿಗೆ ಯಾವುದೂ ಕೂಡ ಬೇಡ. ಇದನ್ನೆಲ್ಲವನ್ನು ನಾವು ನೋಡುವುದು ನಮ್ಮ ಅಂದಕ್ಕೋಸ್ಕರವಾಗಿ. ಇದೆಲ್ಲವೂ ಕೂಡ ಯಾವುದಕ್ಕೋಸ್ಕರ? ನಮ್ಮ ಅಂದಕ್ಕೋಸ್ಕರವಾಗಿ. ನಮ್ಮ ನಮ್ಮ ಪೀಳಿಗೆಯಲ್ಲಿ ನಾವು ಮಾಡಿದ್ದರಿಂದ ನಮ್ಮ ಮುಂದಿನ ಪೀಳಿಗೆಯವರು ಹೇಳ್ತಾರೆ, ಹಿಂದಿನ ಕಾಲದಲ್ಲಿ ಹೀಗೆ ಅವರು ಮಾಡಿದ್ದರಿಂದ ನಾವು ನೋಡಲಿಕ್ಕಾಗ್ತದೆ ಅಂತ. ಆದುದರಿಂದ ಆ ದೇವಾಲಯವನ್ನು ಉಳಿಸುವುದರಲ್ಲಿ, ಬೆಳೆಸುವುದರಲ್ಲಿ, ನಮ್ಮ ಸನಾತನವಾದ ಧರ್ಮವನ್ನು ಉಳಿಸಿ ಬೆಳೆಸುವುದರಲ್ಲಿ ದೇವಾಲಯ ಅತಿ ಪ್ರಾಮುಖ್ಯವಾಗಿದೆ. ಇನ್ನು ದೇವಾಲಯದ ವಿಷಯಗಳನ್ನು ಹೇಳಲಿಕ್ಕೆ ಹೋದರೆ ಒಂದು ಇಡೀ ದಿವಸವೂ ಕೂಡ ಸಾಕಾಗಲಿಕ್ಕಿಲ್ಲ. ಅಷ್ಟು ವಿಷಯಗಳನ್ನು ದೇವಾಲಯದ ಬಗ್ಗೆ, ದೇವಾಲಯದ ವಿಚಾರಗಳ ಬಗ್ಗೆ, ದೇವಾಲಯದ ಆಚರಣೆಗಳ ಬಗ್ಗೆ, ಉತ್ಸವಗಳ ಬಗ್ಗೆ ಕ್ರಮಬದ್ಧವಾದಂತಹ ಶಾಸ್ತ್ರವಿಧವಾದಂತಹ ಕರ್ತವ್ಯಗಳನ್ನು ಹೇಳಿದ್ದಾನೆ. ಅದನ್ನೆಲ್ಲವನ್ನೂ ಕೂಡ ಈ ಕಲಿಯುಗದಲ್ಲಿ ಮಾಡಲಿಕ್ಕೆ ನಮಗೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಪ್ರಾದೇಶಮಿತಿ ಶಾಸ್ತ್ರಮಾಚರೇತು ಅಂತ ಹೇಳ್ತದೆ. ಅಂತಹ ವಿಶೇಷವಾದಂತಹ ದೃಢ ಕಲಶವಾದಂತಹ ದೇವರಿಗೆ 48 ದಿವಸ ನಾವು ಬ್ರಹ್ಮಕಲಶ ಆದ ಮೇಲೆ ದೃಢ ಅವರನ್ನು ನಾವು ದೃಢ ಕಲಶವನ್ನು ಮಾಡಿ ಆ ಸಂದರ್ಭದಲ್ಲಿ ಧ್ವಜವನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಅದು ಕೂಡ ಅವಾಗ ಹೇಳಿದರು ಭಾಸ್ಕರ ಭಟ್ರು, ಏನು ಸಮಾಜದವರು ಅಂತ, ದೇವಾಡಿಗರು ಅಂತ ಹೇಳ್ತಾರೆ. ಯಾರೆಲ್ಲ ದೇವಾಲಯಕ್ಕೆ ಬೇಕು ದೇವಾಡಿಗರು ಬೇಕಾದಷ್ಟು ಅದಕ್ಕೆ ಬೇಕಾದಂತಹ ವ್ಯವಸ್ಥಿತವಾದಂತಹ ವ್ಯವಸ್ಥೆಗಳನ್ನು ರಾಜರು ಮಾಡಿದ್ದಾರೆ. ಇಂಥವರು ಇಂತಹ ಕೆಲಸಗಳನ್ನು ಹೀಗೇ ಮಾಡಿಕೊಂಡು ಬರಬೇಕು ಅಂತ. ಅದನ್ನೆಲ್ಲವನ್ನು ಬಿಟ್ಟು ನಾವೇನು ಮಾಡ್ತೇವೆ? ಎಲ್ಲದರ ಹಿಂದೆ ಬೇರೆ ಇದರಿಂದ ಹೋಗ್ತೇವೆ. ಅದಲ್ಲ, ಇದನ್ನು ಉಳಿಸಬೇಕು. ಅದರ ಒಟ್ಟಿಗೆ ನಮ್ಮಲ್ಲಿರುವಂತಹ ಈಗಿರುವಂತಹ ಏನು ವಿದ್ಯೆಗಳಿದೆಯೋ ಅದನ್ನೂ ಕಲಿಯಬೇಕು. ಇದನ್ನು ಉಳಿಸುವುದು, ಅದನ್ನು ಕಲಿಯುವುದು, ಎರಡನ್ನೂ ಒಟ್ಟಿಗೆ ಹೋದಾಗ ಒಳ್ಳೆಯದರಲ್ಲಿ ಪಾರ್ಟ್ ಟೈಮ್ ಅಂತ ನಾವು ಹೇಳ್ತೇವೆ. ಒಬ್ಬ ಉದ್ಯೋಗ ಮಾಡ್ತಾ ಇದ್ದಾನೆ, ಒಬ್ಬ ವ್ಯಕ್ತಿ ಉದ್ಯೋಗ ಮಾಡ್ತಾನೆ. ಈ ಒಂದು ಪರಂಪರೆಯನ್ನು ಪಾರ್ಟ್ ಟೈಮ್ ಸಾಯಂಕಾಲ ಬಂದು ದೇವತಾರಾಧನೆಯನ್ನು ಮಾಡಿದರೆ ಅದು ಕಲೆಯನ್ನು ಉಳಿಸಿದಾಗಾಯಿತು, ಪರಂಪರೆಯನ್ನು ಉಳಿಸಿದಾಗಾಯಿತು, ಹೆಚ್ಚಿನ ಸಂಪಾದನೆಯೂ ಆಯಿತು, ಅದು ದೇವರ ಪ್ರಸಾದ. ಆ ರೀತಿಯಲ್ಲಿ ನಾವು ಆ ಕರ್ತವ್ಯಗಳನ್ನು ಮಾಡಿದಾಗ, ಆ ಕರ್ತವ್ಯದ ನೆಲೆಯನ್ನು ಮುಂದುವರಿಸಿಕೊಂಡು ಹೋದಾಗ ಆ ದೇವತಾ ಸಾನ್ನಿಧ್ಯಗಳು ಬೆಳಗುತ್ತದೆ. ಆ ದೇವಾಲಯಕ್ಕೆ ಬೇಕಾದಂತಹ ಮೂಲಧನವನ್ನು ಕ್ರೋಢೀಕರಿಸಬೇಕಾದಂಥ ವ್ಯವಸ್ಥೆಗಳಾಗಬೇಕು. ಯಾಕೆ ಕೇಳಿದರೆ ಜೀರ್ಣೋದ್ಧಾರ ಆಯಿತು, ಬ್ರಹ್ಮಕಲಶ ಆಯಿತು, ಬ್ರಹ್ಮಕಲಶದಲ್ಲಿ ಉಳಿಕೆ ಆಯಿತು, ನೀವು ಚಪ್ಪರಗಳೆಲ್ಲ ಹಾಕಿದ್ರಿ. ನಿತ್ಯ ವಿಧಿಗೆ ಬೇಕಾದಂಥ ವ್ಯವಸ್ಥೆ, ನಿತ್ಯ ನೈಮಿತ್ತಿಕ ಕಾಮ್ಯ ಅಂತ ನಾವು ಹೇಳ್ತೇವೆ. ನಿತ್ಯ ನೈಮಿತ್ತಿಕಾದಿ ಉತ್ಸವಾದಿಗಳಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ನಾವು ಮಾಡಬೇಕು. ಇನ್ನು ಪ್ರತಿ ಸಲವೂ ಹೋಗಿ ಕೇಳಲಿಕ್ಕೆ ಸಾಧ್ಯತೆ ಇಲ್ಲ ಈಗಿನ ಕಾಲದಲ್ಲಿ.
ಆದ್ದರಿಂದ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಮಾಡಿದಾಗ ಆ ಒಂದು ದೇವಾಲಯಗಳಿರ್ಬೋದು ಅಥವಾ ಮಠಮಂದಿರಗಳಾಗಿರಬಹುದು ಅಥವಾ ಇನ್ನಿತರ ಮೂಲವಾದಂತಹ ದೈವದ ಮನೆತನಗಳಿರ್ಬೋದು, ಅದೆಲ್ಲವೂ ಉಳಿಸಲಿಕ್ಕೆ ಕಾರಣೀಭೂತರಾಗ್ತೇವೆ ನಾವು ಅಂತ ಹೇಳುವುದರೊಂದಿಗೆ ಇವತ್ತಿನ ಈ ಒಂದು ಆವತ್ತಿನಿಂದ ಇವತ್ತಿನವರೆಗೆ ಅಂದರೆ 1.5 ವರ್ಷ ಕಾಲದಲ್ಲಿ ಮಾಡಿದಂತಹ ಹಗಲಿರುಳು ಅಂತ ಹೇಳುತ್ತೇವೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರೆಲ್ಲರೂ ಕೂಡ ಎದುರಲ್ಲಿ ಬರ್ತಾರೆ, ಕೆಲವರೆಲ್ಲ ಎದುರಲ್ಲಿರ್ತಾರೆ. ಆದರೆ ಕೆಲವರು ಅದಕ್ಕೆ ಯಾವುದಕ್ಕೂ ಎಡೆ ಕೊಡದೆ ಅವರು ತೆರೆಮರೆಯಲ್ಲೇ ಎಷ್ಟೋ ಜನ ಕಾರ್ಯವನ್ನು ಮಾಡಿದವರು ಸಮಾಜದಲ್ಲಿದ್ದಾರೆ. ಆದ್ದರಿಂದ ಏನಿದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂತ ನಾವು ಹೇಳ್ತೇವೆ. ಆದ್ದರಿಂದ ಕೇವಲ ತನು ದೇಹವನ್ನು ನಾವು ಪ್ರಯತ್ನಪೂರ್ವಕವಾಗಿ ಮಾಡಬೇಕು, ತನು ಮನಸ್ಸನ್ನು ಕೊಡಬೇಕು, ಸಂಪತ್ತನ್ನು ಕೂಡ ಕೊಡಬೇಕು. ಅದೇ ಕಾಯ ವಾಚ ಮನಸ ಅಂತ ತ್ರಿಕರಣ ಶುದ್ಧಿಯಲ್ಲಿ ಧಾರ್ಮಿಕ ಕರ್ತವ್ಯವನ್ನು ಮಾಡಿ ತನು ಮನ ಧನವನ್ನು ನಾವು ಸಂಪರಿಸಿದಾಗ, ಒಬ್ಬನಲ್ಲಿ ಸಂಪತ್ತೇ ಇಲ್ಲ ಕೊಡಲಿಕ್ಕೆ, ಹಾಗಾದರೆ ದೇಹಶ್ರಮ ಇದೆ ಅಲ್ವಾ? ಆ ದೇಹಶ್ರಮವನ್ನು ಉಪಯೋಗ ಮಾಡಬಹುದಲ್ವ? 10 ದಿವಸ ಅವ ಆ ಕರ್ತವ್ಯವನ್ನು ಮಾಡಿದರೆ ಒಬ್ಬ ಕೂಲಿಕಾಲಿನ 10 ದಿವಸದ 1,000ದಾಗಿ ಅವ 10,000 ಕೊಟ್ಟಾಗಾಯ್ತಲ್ಲ. ಈ ರೀತಿಯ ಕರ್ತವ್ಯಗಳನ್ನು ಒಬ್ಬ ವ್ಯಕ್ತಿ ಪರಂಪರಾಗತವಾಗಿ ಪ್ರಾಮಾಣಿಕವಾಗಿ ಮಾಡಿದಾಗ ಅದು ಅವನಿಗೆ, ನಮಗೆ ಅದು ನಾನು ಮಾಡಿದರೆ ನನಗೆ ಸಿಕ್ಕುವುದಿಲ್ಲಲ್ವಾ ಅಂತ ನಮಗೆ ಸಿಕ್ಕಬೇಕಾಗಿಲ್ಲ, ನಮಗೆ ಬೇಕಾಗಿರುವುದು ನೆಮ್ಮದಿ. ಎರಡನೆಯದಾಗಿ ನಾವು ಪುಣ್ಯಗಳನ್ನು ಕೊಡುವುದು ಯಾರಿಗೆ? ಮುಂದಿನ ಪೀಳಿಗೆಗೆ. ಪರಂಪರಾಗತವಾಗಿ ಇತಿಹಾಸದಲ್ಲಿ ಉಳಿಯುವಂಥದ್ದು. ಅದನ್ನು ನಾವು ನೋಡಿಕೊಂಡು ಧರ್ಮ ಪ್ರವೃತ್ತಿಯಲ್ಲಿ ಹೋದಾಗ ಮಾತ್ರ ನಾವುಗಳು ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಅಂತಹ ಪ್ರವೃತ್ತಿಗೋಸ್ಕರವಾಗಿ ರಾಜರುಗಳು ಎಲ್ಲ ದೇವಾಲಯಗಳನ್ನು ಸ್ಥಾಪನೆ ಮಾಡಿ ಆ ದೇವಾಲಯಗಳಿಗೆ ಬೇಕಾದ ಉಂಬಳಿಗಳನ್ನು ಬಿಟ್ಟು ಅದನ್ನು ಕ್ರಮಬದ್ಧವಾಗಿ ನಡೆಸಿಕೊಂಡು ಬನ್ನಿ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ಮಾಡಿದ್ದರಿಂದ ನಾವು ಕಾಸರಗೋಡು ಜಿಲ್ಲೆಯಿಂದ ಹಿಡಿದು ಬಾರ್ಕೂರು ಸಂಸ್ಥಾನದವರೆಗೆ ಎಲ್ಲ ದೇವಸ್ಥಾನಗಳನ್ನು ನಾವು ನೋಡುತ್ತೇವೆ. ಆದ್ದರಿಂದ ಅಂತಹ ದೇವಾಲಯಗಳು ಉಳಿಸುವಂಥ ಬೆಳೆಸುವಂತಹ ವ್ಯವಸ್ಥೆಯನ್ನು ಆಗುವುದರೊಂದಿಗೆ ಎಲ್ಲರಿಗೂ ಕೂಡ ಇದರಲ್ಲಿ ಯಾರೆಲ್ಲ ಇದಕ್ಕೆ ಶ್ರಮಿಸಿದ್ದಾರೆ ಅವರಿಗೆಲ್ಲರಿಗೂ ಕೂಡ ದೇವರು ಆರೋಗ್ಯ ಆನೆ ಕೊಡಲಿ ಅಂತ ನಾನು ಹೇಳುವುದುಂಟು. ಆನೆ ಅಂತ ಕೇಳಿದರೆ ಕಟ್ಟಲಿಕ್ಕೆ ಜಾಗ ಇಲ್ಲ ಅಂತ, ಆನೆ ಅಂತ ಕೇಳಿದರೆ ಆರೋಗ್ಯ ಮತ್ತು ನೆಮ್ಮದಿ, ಇದೆರಡು ಇದ್ದರೆ ಜೀವನದಲ್ಲಿ ಎಷ್ಟೂ ಕೂಡ ನಾವು ಸಂಪಾದನೆಯನ್ನು ಮಾಡಬಹುದು. ಆರೋಗ್ಯ ಮತ್ತು ನೆಮ್ಮದಿ ಇಲ್ಲದಿದ್ದರೆ ಸಂಪಾದನೆ ಮಾಡಿ ಏನೂ ಪ್ರಯೋಜನ ಇಲ್ಲ ಅಂತ. ಆದ್ದರಿಂದ ಅಂತಹ ಆರೋಗ್ಯ ನೆಮ್ಮದಿಯ ಒಂದಿಗೆ ಈ ಒಂದು ದೇವಾಲಯವನ್ನು ಉಳಿಸಿ ಬೆಳೆಸುವಂತಹ ಯೋಗ್ಯತೆಗಳನ್ನು ಎಲ್ರಿಗೂ ಭಗವಂತ ಕೊಡಲಿ. ಇವತ್ತಿನ ದಿವಸಕ್ಕೆ ಅವಕಾಶವನ್ನು ಕೊಟ್ಟಂತಹ ಎಲ್ಲ ನನ್ನ ಪ್ರೀತಿಯ ಆತ್ಮೀಯರಿಗೆ ಪುನೊಮ್ಮೆ ನಮಸ್ಕರಿಸುತ್ತಾ ಕಾವಿ ಸುಬ್ರಹ್ಮಣ್ಯನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೇನೆ. ಹರಿ ಓಂ ತತ್ಸತ್.
ದೇವಾಲಯಗಳ ಬ್ರಹ್ಮಕಲಶ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಇದರ ಬಗ್ಗೆ ಸವಿಸ್ತಾರವಾಗಿ ಅನೇಕ ವಿಚಾರಗಳನ್ನು ನಮ್ಮ ಮುಂದಿರಿಸಿದ್ದಾರೆ ದೈವಜ್ಞರಾದಂಥ ಶ್ರೀ ರಂಗ ಐತಾಳ್ ಕದ್ರಿ ಇವರು. ನಮ್ಮೆಲ್ಲರ ಪರವಾಗಿ ತಮಗೆ ವಂದನೆಗಳು.